Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ನನ್ನ ಮುಂದ್ಗಡೆ ಎಲ್ಲ ಯಾವ ರೀತಿ ಹೂವಿನ ಗಿಡಗಳಿದೆ, gerenium, ನಿರ್ಸೋನೆ ಮತ್ತು ಗುಲಾಬಿ ಗಿಡಗಳು ಇವೆಲ್ಲವನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಮುಂದೆ ಯಾವ ರೀತಿ ಸಿಟೌಟ್ನ ಕೆಳಗಡೆ ಮೇಲೆ ಎಲ್ಲ ಯಾವ ರೀತಿ ನಾನು ಗಿಡಗಳನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ತುಂಬಾ ಚೆನ್ನಾಗಿ ಹೂವಾಗಿದೆ ಇಲ್ಲಿ ನೋಡಿ. ಇದು ಕಾದಗದ ಹೂವು ಅಂತೀವಲ್ಲ, ಅದು ಬಿಗೋನಿಯಾ. ಇದೆಲ್ಲ ನಾನು ಸಿಟೌಟ್ ಮೇಲ್ಗಡೆಯಿಂದ ತೆಗೆದಿರುವಂಥ ವಿಡಿಯೋ ಇದು ನೋಡಿ, ಈ ರೀತಿ ಇದೆ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸ್ ನೋಡ್ಬೋದು. ನಾನು ಇವೆಲ್ಲ ಗಿಡಗಳ ಆರೈಕೆಯನ್ನು ಹೇಗೆ ಹೇಗೆ ಮಾಡೋದು ಅಂತ ಎಲ್ಲವನ್ನೂ ನಾನು ಹೇಳಿದ್ದೀನಿ, ಇನ್ನು ಮುಂದೆ ಕೂಡ ಹೇಳ್ತಾ ಹೋಗ್ತೀನಿ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಇಷ್ಟೊಂದು ಹೂವಿನ ಗಿಡಗಳಿಗೆ ಒಂದು ಲೈಕ್ ಸಿಗಲ್ವಾ? ಬನ್ನಿ ನೋಡ್ತಾ ಹೋಗಿ. ಈ ಎಲ್ಲ ಗಿಡಗಳನ್ನು ನಾನೀಗ ತೆಗಿಬೇಕಾಗಿದೆ, ಹಾಗಾಗಿ ತುಂಬ ಬೇಜಾರಾಗತ್ತೆ. ಹಾಗಾಗಿ ಇವತ್ತು ಒಂದು ವಿಡಿಯೋ ಮಾಡಿಕೊಂಡು ಆಮೇಲೆ ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಅಂಗಳಕ್ಕೆ ಅರೇಂಜ್ ಮಾಡೋದಿದೆ, ಹಾಗಾಗಿ ಕಲ್ಲನ್ನು ಹಾಕಿಸೋದಿದೆ. ಹಾಗಾಗಿ ಇವೆಲ್ಲವನ್ನು ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಆಗ ಎಷ್ಟೊಂದು ಗಿಡಗಳು ಹಾಳಾಗಿಬಿಡತ್ತೆ, ತುಂಬ ಬೇಜಾರಾಗತ್ತೆ. ಈ ವರ್ಷ ಅದೇ ರೀತಿ ಆಗಿದೆ ನನಗೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದೇ ಆಗಿಬಿಟ್ಟಿದೆ. ಹಾಗಾದರೆ ಗಿಡಗಳು ಹಾಳಾಗಿಬಿಡತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಹೂವಾಗಿದೆ. ನಾವು ನೀರ್ಸೋಣೆ ಗಿಡಗಳನ್ನು ನೆರಳಲ್ಲಿ ಇಡಬೇಕು, ಬಿಸಿಲು ಬರೋ ಜಾಗದಲ್ಲಿ ಇಟ್ಟರೆ ಅದು ಹಾಳಾಗಿಬಿಡತ್ತೆ. ಇಲ್ಲಿ ನೋಡಿ, ಕೊಲೆಂಚ ಗಿಡಗಳು ಅಷ್ಟೇ, ಈಗ ಮತ್ತೆ ಎರಡನೇ ರೌಂಡ್ ಹೂವಾಗಿದೆ. ಈ ಬು ಬಿಗೋನಿಯಾನು ತುಂಬ ಚೆನ್ನಾಗಿ ಹೂವಾಗತ್ತೆ, ವರ್ಷ ಪೂರ್ತಿ ಇದರಲ್ಲಿ ಹೂವಿರುತ್ತೆ. ಈ ಬೇಸಿಗೆಯಲ್ಲಿ ಸ್ವಲ್ಪ ನೆರಳು ಬರೋ ಜಾಗದಲ್ಲಿ ಎರಡು ಅಥವಾ ಮೂರು ಅವರ್ ಬಿಸಿಲು ಬಿದ್ದರೆ ಚೆನ್ನಾಗಿರುತ್ತೆ. ತುಂಬ ಬಿಸಿಲು ಬರೋ ಜಾಗದಲ್ಲಿ ಇಟ್ಟರೆ ಸ್ವಲ್ಪ ಹಾಳಾಗತ್ತೆ. ಇದು ನೋಡಿ, ಎಲ್ಲವೂ ತುಂಬ ಚೆನ್ನಾಗಾಗಿದೆ. ಈಗ ಎಲ್ಲವನ್ನೂ ತೆಗೆದಿಡಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಅಷ್ಟು ತೆಗೆದಿಟ್ಟಿದ್ದೀನಿ ಅಂತ. ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಹಾಗಾಗಿ ಇದೊಂದು ವಿಡಿಯೋನ ನೋಡಿ, ಮುಂದೆ ನಾನು ಯಾವ ರೀತಿ ಸೆಟ್ ಮಾಡ್ತೀನಿ ಅಂತ ಮುಂದಿನ ತಿಂಗಳು ಯಾವುದಾದ್ರು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಕೆಲಸಗಾರರು ಬಂದು ಮಾಡಿ ಎಲ್ಲ ಆಗ ಆಗೋ ತನಕ ಎಷ್ಟು ದಿನ ಹಿಡಿಯುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕೊಲೆಂಚು ಗಿಡಗಳು ಎಷ್ಟು ಚೆನ್ನಾಗಿ ಹೂ ಬಿಡತ್ತೆ. ಒಂದು ಸಾರಿ ಹೂವಾಗಿ ಮುಗಿದು ಮತ್ತೆ ಹೂವಾಗಿದೆ ಕೊಲಂಚು ಗಿಡಗಳೆಲ್ಲ. ನನ್ನ ಹತ್ರ ನೀರ್ಸೋಣೆ ಗಿಡಗಳು ತುಂಬಾ ಕಲರ್ಸ್ ಇದೆ. ನೀರ್ಸೋಣೆ ಗಿಡಗಳು ವಿಡಿಯೋದಲ್ಲಿ ಅಷ್ಟೊಂದು ಕಲರ್ ಕ್ಲಾರಿಟಿ ಬರಲ್ಲ, ಬೇರೆ ಬೇರೆ ಎಲ್ಲ ಒಂದೇ ಥರ ಅನಿಸುತ್ತೆ. ಆದರೆ ತುಂಬ ಕಲರ್ಸ್ ಇದೆ ನೋಡಿ. ನಾನು ಯಾವಾಗಲೂ ಹೂ ಬಿಡೋವಂಥ ಗಿಡನೇ ಆಯ್ಕೆ ಮಾಡ್ಕೊಳ್ತೀನಿ, ಅದೇ ನನಗೆ ತುಂಬ ಇಷ್ಟ. ಹಾಗಾಗಿ ನೀರ್ಸೋಣೆ, gereniam, ಗುಲಾಬಿ ಇದೇ ರೀತಿ ಗಿಡಗಳನ್ನು ನಾನು ಬೆಳೆಸ್ಕೊಂಡಿದ್ದೀನಿ ನೋಡಿ. ನೀರ್ಸೋಣೆ ಅಂತೂ ತುಂಬಾ ಚೆನ್ನಾಗಿ ಹೂವಾಗತ್ತೆ. ಇನ್ನೂ ತುಂಬಾ ಗಿಡಗಳಿತ್ತು, ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ. ಅಷ್ಟೊಂದು ಗಿಡಗಳನ್ನು ಹಾಕ್ಕೊಂಡಿಲ್ಲ, ಹೀಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡೋದೇ ಆಗಿದೆ ಈ ವರ್ಷ ಪೂರ್ತಿ. ಇದೇ ರೀತಿ ಆದರೆ ತುಂಬಾ ಬೇಜಾರಾಗತ್ತೆ, ಗಿಡಗಳು ಸಹ ತುಂಬಾ ಹಾಳಾಗಿಬಿಡತ್ತೆ ನೋಡಿ. ಎಷ್ಟೊಂದು ಕಲರು, ಎಷ್ಟೊಂದು ನಾನು ದೊಡ್ಡ ದೊಡ್ಡ ಕವರಲ್ಲಿ ಹಾಕಿದ್ದೀನಿ ನೀರು ಸೋಣೆ ಗಿಡಗಳನ್ನೆಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಗ್ರೋ ಬ್ಯಾಗನ್ನೆಲ್ಲ ಹೊಲ ಹೊಲಿದು ತೋರಿಸಿದ್ದೀನಿ ನೋಡಿ, ಅದರಲ್ಲೆಲ್ಲ ಗ್ರೋ ನೀರು ಸೋಣೆ ಗಿಡಗಳು ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟೊಂದು ಗಿಡಗಳು ಚೆನ್ನಾಗಿದೆ. ಇದನ್ನು ಆದಷ್ಟು ನೆರಳಲ್ಲಿಡಬೇಕು ನೀರು ಸೋಣೆ ಗಿಡಗಳನ್ನು. ಒಂದು ಕಡೆ ಶೇಡಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇಸಿಗೆಯಲ್ಲಿ ದಿನವಿಡೀ ಬಿಸಿಲು ಬರೋ ಜಾಗದಲ್ಲಿ ನಾವು ಇದನ್ನು ಇಟ್ಟುಕೊಂಡ್ರೆ ಹಾಳಾಗಿಬಿಡತ್ತೆ. ಇವೆಲ್ಲ ಹೊಸ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಹೊಸ ಹೊಸ ಗಿಡಗಳನ್ನು, ನೀರ್ಸೋಣೆ ಗಿಡಗಳನ್ನು ಮಾಡ್ತಾನೇ ಇರ್ತೀನಿ. ಹಾಗಂದರೆ ಮಾತ್ರ ಅದರಲ್ಲಿ ತುಂಬಾ ಚೆನ್ನಾಗಿ ಹೂವಾಗತ್ತೆ. ಹಳೆ ಗಿಡದಲ್ಲೂ ಕೂಡ ಹೂವಾಗತ್ತೆ. ಹಳೆ ಗಿಡ ಕೂಡ ಹೇಗೆ ಹೂವಾಗೋದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಹೂ ಬಿಡ್ತಾನೇ ಇರುತ್ತೆ ಇದರಲ್ಲಿ. ಬೇಸಿಗೆಯಲ್ಲಿ ಹಳೆ ಗಿಡನ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ ಆಗತ್ತೆ. ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ಇದನ್ನು ಕಟಿಂಗಿಂದ ತುಂಬ ಈಸಿಯಾಗಿ ಬೆಳೆಸ್ಕೋಬೋದು. ಒಂದು ಕಟಿಂಗನ್ನು ನೀರಲ್ಲಿ ಹಾಕಿಟ್ಟರೂ ಕೂಡ ಅದು ಬೇರು ಬರುತ್ತೆ, ಆಮೇಲೆ ಮಣ್ಣಲ್ಲಿ ಹಾಕ್ಕೋಬೋದು. ಇಲ್ಲ ಚಾಲಿ ಸಿಪ್ಪೆಯಲ್ಲಿ, ಕೋಕೋಪಿಟಲ್ಲಿ. ನಾನು ಎರಡು ಮೂರು ವಿಧಾನದಲ್ಲಿ ನೀರು ಸೋಣೆನ ಬೆಳೆಸೋದನ್ನು ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಎಲ್ಲ ವಿಡಿಯೋಸ್ ನೋಡಿ. ನೋಡಿ, ಇಷ್ಟೊಂದು ನೀರು ಸೋಣೆ ಗಿಡಗಳು ತುಂಬಾ ಚೆನ್ನಾಗಿ ಹೂವಾಗಿದೆ.
ಇದು ನಮ್ಮನೆಯ ಮತ್ತೊಂದು ಸೈಡಿಂದ ತೆಗೆದಿದ್ದೀನಿ ನೋಡಿ, ಇಲ್ಲಿ ಒಂದು ಸೈಡ್ ಇರುವಂಥ ನೀರ್ಸೋಣೆ ಗಿಡಗಳು ನೋಡಿ. ಇದು ಮತ್ತೊಂದು ಸೈಡಲ್ಲಿ ಆ ಕಡೆ ಎಲ್ಲ ಇದೆ. ಇಲ್ಲಿ ನಾನು ಕೋಲಿಯಾಸ್ ಇಟ್ಕೊಂಡಿದ್ದೀನಿ, ಸೆಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ತುಳಸಿ ಗಿಡ. ಇದಕ್ಕೆ ತುಳಸಿ ಗಿಡ ಅನ್ನೋದಕ್ಕಿಂತ ಮರ ಅಂತಲೇ ಹೇಳ್ಬೋದು. ತುಂಬಾ ದೊಡ್ಡದಾಗಿ ಬೆಳೆದಿದೆ. ಅದನ್ನು ನಾನು ಆ ಕದ್ರನ್ನೆಲ್ಲ ಕಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಬೆಳೀತಿತ್ತು. ಕಟ್ ಮಾಡಿಲ್ಲ, ಯಾಕಂದರೆ ಈಗ ಅದನ್ನು ಆ ಗಿಡನ ತೆಗಿಬೇಕಾಗಿದೆ. ನೋಡಿ, ಇದು ನಿತ್ಯ ಪುಷ್ಪ ಇದೆ ಇಲ್ಲಿ. ನಿತ್ಯ ಪುಷ್ಪ ಮತ್ತು ನೀರ್ಸೋಣೆ ಎಲ್ಲವೂ ಇದೆ. ಬ್ಲೀಡಿಂಗ್ ಹಾರ್ಟು ಕೂಡ ಹಿಂದ್ಗಡೆ ಇದೆ. ಆ ಗಿಡ ಕೂಡ ಕೀಳ್ ಕೀಳಬೇಕಾಗಿದೆ ಈಗ. ಇಲ್ಲೆಲ್ಲವನ್ನು ನೆಲಕ್ಕಿರುವಂಥ ಗಿಡಗಳನ್ನು ತೆಗಿಬೇಕು. ಇದೊಂದು ಸ್ವಲ್ಪ ಗಿಡ ನೆಲಕ್ಕಿತ್ತು, ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ ಈಗ. ನೋಡಿ, gereniam ಬೇಸಿಗೆಲಿ ತುಂಬಾ ಚೆನ್ನಾಗಿ ಹೂವಾಗತ್ತೆ. ಅದಕ್ಕೆ ದಿನವಿಡೀ ಬಿಸಿಲು ಬಿದ್ದರೂ gereniam ಗಿಡಗಳಿಗೆ ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಹೂವಾಗುತ್ತೆ. ನೋಡಿ, ಇಲ್ಲಿ ನಾನು ಹೊಸ ಗಿಡಗಳನ್ನೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಎಲ್ಲ ಗಿಡಗಳು ಹೂವಾಗ್ತಾ ಇದೆ. ಇಲ್ಲಿ ನೋಡಿ, ಜಿರೇನಿಯಮ್ಮು ಮತ್ತು ನೀರ್ಸೋಣೆ ಗಿಡ, ಕೊಲೆಂಚೋ ಗಿಡ ಎಲ್ಲವೂ ಇದೆ ಇಲ್ಲಿ. ಇದೆಲ್ಲ ಹೊಸ ಹೊಸ ಗಿಡಗಳು, ನೀರ್ಸೋಣೆ ಗಿಡಗಳು. ಇದು ಕೊಲೆಂಚೋ ಗಿಡ. ಕೊಲೆಂಚೋ ಗಿಡನೂ ಅಷ್ಟೇ ತುಂಬಾ ನೀರು ಕಡಿಮೆ ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇದೆಲ್ಲ ಎರಡು ಸಾರಿ ಹೂವಾಗಿ ಮುಗಿದ ಮೇಲೆ ಆಗಿರೋದು. ಇದು ನೋಡಿ, ನಾನು ಬಾಟ್ಲಲ್ಲಿ ಹ್ಯಾಂಗಿಂಗ್ ಪಾಟನ್ನು ಮಾಡಿರೋದು. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬಾಟ್ಲನ್ನ ಕೂಡ ನಾವು ಯೂಸ್ ಮಾಡಿಕೊಂಡು ಗಿಡಗಳನ್ನ ಬೆಳೆಸ್ಬೋದು. ಪಾಟೇ ಬೇಕಂತೇನಿಲ್ಲ. ನಮ್ಮ ಮನೆಯಲ್ಲಿ ಏನು ವೇಸ್ಟ್ ಮಟೀರಿಯಲ್ಸ್ ಇರುತ್ತೋ ಅದರಲ್ಲಿ ನಾವು ಗಿಡಗಳನ್ನು ಬೆಳೆಸ್ಕೋಬೋದು. ಅದಕ್ಕೆ ಅದಕ್ಕೆ ಪೇಂಟನ್ನೆಲ್ಲ ಹಚ್ಕೊಂಡು ಕೂಡ ನಾವು ಯೂಸ್ ಮಾಡ್ಬೋದು. ಇಲ್ಲೆಲ್ಲ ಕೊಲಂಚ ಗಿಡಗಳು ನೋಡಿ. ಜರ್ಬರ್ ಜರ್ಬರ್ ತುಂಬಾ ಯಾವಾಗಲೂ ಹೂ ಬಿಡುತ್ತೆ. ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಅದನ್ನು ಇಟ್ಬಿಟ್ರೆ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ. ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಬಿಸಿಲು ಬರುತ್ತೆ. ಹಾಗಾಗಿ ನೋಡಿ, ಜಿರಿ gereniam ಎಲ್ಲ ತುಂಬ ಚೆನ್ನಾಗಿ ಹೂವಾಗಿದೆ. ಇದು ಸೇವಂತಿಗೆ. ನಾನು ಈ ಟೈಮಲ್ಲಿ ಸೇವಂತಿಗೆ ನೆಟ್ಟಿಲ್ಲ ಈ ವರ್ಷ, ಆದರೆ ಒಂದು ಗಿಡ ಇತ್ತು ಅಲ್ಲಿ, ಅದೇ ಹೂ ಬಿಡ್ತಾ ಇದೆ. ಇದು ನೋಡಿ gereniam ಅಷ್ಟೇ, ನನ್ನ ಹತ್ರ ಹತ್ತರಿಂದ ಹನ್ನೆರಡು ಕಲರ್ ಇರ್ಬೋದು. ಅದರಲ್ಲಿ ತುಂಬಾ ವೆರೈಟಿ ಬರುತ್ತೆ. ಸ್ವಲ್ಪ ಗಿಡ್ಡ ಗಿಡದಲ್ಲಿ ಹೂವಾಗೋದು, ಉದ್ದ ಗಿಡದಲ್ಲಿ ಹ್ಯಾಂಗಿಂಗ್ ಪಾಟಿಗೂ ಹಾಕುವಂಥ ಗಿಡಗಳು ಎಲ್ಲ ಬರುತ್ತೆ. ಆದರೆ ನನ್ನ ಹತ್ರ ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥ ಗಿಡ ಇಲ್ಲ. ಲೋಕಲ್ ವೆರೈಟಿ ಸ್ವಲ್ಪ ಉದ್ದುದ್ದ ಗಿಡ ಆಗಿ ಹೂ ಬಿಡುತ್ತೆ, ಅದೆಲ್ಲ ಇದೆ. ಇದೆಲ್ಲ ನೋಡಿ ಹೊಸ ಗಿಡಗಳು ತುಂಬಾ ಚೆನ್ನಾಗಿ ಹೂ ಬಿಟ್ಟಿದೆ.
ನೋಡಿ ಅಜೇಲಿಯಾನ ಯಾವ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಚಿಕ್ಕ ಪಾಟಲ್ಲಿ ತುಂಬಾ ಚೆನ್ನಾಗಾಗತ್ತೆ, ಅದು ಕಾಣಿಸುತ್ತೆ. ಇದು ನಾನು ಪಾಟ್ ಮಾಡ್ಕೊಂಡಿದ್ದೀನಲ್ಲ ಅದು ಕೊಲೆಂಚು. ನೋಡಿ gereniam ಎಲ್ಲ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಇದು. ಇನ್ನು ಮಳೆಗಾಲದವರೆಗೂ ಹೂ ಬಿಡುತ್ತೆ. ಮಳೆ ತುಂಬ ಮಳೆ ನಮ್ಮ ಕಡೆ ತುಂಬ ಮಳೆ ಬೀಳತ್ತಲ್ಲ, ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಕಡಿಮೆ ಆಗತ್ತೆ. ಅದನ್ನು ಮಳೆಯಲ್ಲಿ ಒಳಗಡೆನೇ ಇಟ್ಕೋಬೇಕು. ತುಂಬ ಮಳೆ ನೀರು ತಾಗಿದರೆ ಅದು ಹಾಳಾಗಿಬಿಡತ್ತೆ. gereniam, ಕೊಲೆಂಚು ಎಲ್ಲ ಅಷ್ಟೇ. ಆದರೆ ನೀರ್ಸೋಣೆ ಗಿಡಗಳನ್ನು ಮಳೆಯಲ್ಲಿ ಇಟ್ಟರು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಮಳೆಯಲ್ಲಿ ಕೂಡ ನೀರ್ಸೋಣೆಗಳನ್ನು ಇಡ್ಬೋದು. ಇದು ಹ್ಯಾಂಗಿಂಗ್ ಪಾಟು ನೋಡಿ, ತುಂಬ ಕೆಳಗಡೆವರೆಗೂ ಬಂದಿದೆ. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಕೆಲವು ಹ್ಯಾಂಗಿಂಗ್ ಪಾಟನ್ನು ರೆಡಿ ಮಾಡಲಿಕ್ಕೆ ಹಾಕಿದ್ದೀನಿ. ಅದು ಸ್ವಲ್ಪ ಉದ್ದ ಬೆಳೆದ ಮೇಲೆ ಹ್ಯಾಂಗ್ ಮಾಡೋಣ ಅಂತ ಇದ್ದೀನಿ. ಇದು ನನ್ನ ಸಿಟೌಟಿಂದ ಮತ್ತೊಂದು ಕಡೆಯ ವ್ಯೂ ಇದು. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡ್ಕೊಂಡು ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಇನ್ನೂ ಹೊಸ ಹೊಸ ಗಿಡಗಳನ್ನು ಮಾಡಲಿಕ್ಕೆ ನನಗೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ವಿಡಿಯೋ ಮಾಡಲಿಕ್ಕೂ ಕೂಡ ಅಷ್ಟೇ. ಇದೆಲ್ಲ ಗುಲಾಬಿ ಗಿಡಗಳು ಆಲ್ರೆಡಿ ನಾನು ಇಲ್ಲಿ ಎಲ್ಲ ತೋರಿಸಿದ್ದೀನಿ. ಆದರೂ ಈಗ ಹೇಗಿದೆ ಅಂತ ನೋಡಿ. ನೋಡಿ, ಯಾವಾಗಲೂ ಹೂವಿರುತ್ತೆ ಈ ಗಿಡಗಳಲ್ಲೆಲ್ಲ. ನಾವು ನೆಲಕ್ಕೆ ನೆಟ್ಟಿರೋಂಥ ಗಿಡಗಳಲ್ಲಿ ಯಾವಾಗಲೂ ಹೂವಿರುತ್ತೆ. ಒಂದು ಸಾರಿ ಸ್ವಲ್ಪ ಕಡಿಮೆ ಆದರೆ ಮತ್ತೊಂದು ಸಾರಿ ಜಾಸ್ತಿ ಆಗುತ್ತೆ. ಈಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ಎಷ್ಟೊಂದು ಚಿಗುರುಗಳು ಬಂದು ಬರ್ತಾ ಇದೆ. ಈಗ ನಾನು ಈ ರೀತಿ ಚಿಗುರು ಬರಲಿಕ್ಕೆಲ್ಲ ಏನೇನು ಮಾಡಿದ್ದೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ, ಹಾಗೆ ಮಾಡಿ. ಇದು ನೋಡಿ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ. ಇದು ಅಷ್ಟೇ ತುಂಬ ದಿನ ಇರುತ್ತೆ ಒಂದೊಂದು ಚೆಂಡು ಹೂವಾದರೆ, ಹಾಗೆ ವರ್ಷ ಪೂರ್ತಿ ಹೂವಾಗತ್ತೆ. ನೋಡಿ ಗುಲಾಬಿ ಗಿಡಗಳು ಎಲ್ಲ ಗಿಡಗಳಲ್ಲೂ ಚಿಗುರು ಬಂದಿದೆ. ಇದು ಮೀಸೆ ಮೀಸೆ ಹೂವು ಅಂತೀವಿ ನಾವು, ನೀವೇನಂತೀರಾ ಅಂತ ಕಾಮೆಂಟ್ ಮಾಡಿ. ನೋಡಿ ಇದರಲ್ಲೆಲ್ಲ ಎಷ್ಟೊಂದು ಮೊಗ್ಗುಗಳು, ಗುಲಾಬಿ ಗುಲಾಬಿ ಮೊಗ್ಗುಗಳಿದೆ. ನೋಡಿ ನಾನು ಗುಲಾಬಿ ಗಿಡಗಳ ಆರೈಕೆ ಬಗ್ಗೆ ತುಂಬಾ ವಿಡಿಯೋ ಮಾಡಿದ್ದೀನಿ, ಇನ್ನೂ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಎಲ್ಲವನ್ನು ನೀವು. ನೋಡಿ ಎಷ್ಟೊಂದು ಚೆಂಡು ಚೆಂಡಾಗಿ ಹೂಬಿಟ್ಟಿದೆ. ನಾವು ಪಾಟಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಅದಕ್ಕೆ ಲಿಕ್ವಿಡ್ಗಳನ್ನು ತುಂಬಾ ಕೊಡ್ತಾ ಹೋದರೆ ಮಾತ್ರ ಈ ರೀತಿ ಹೂವಾಗತ್ತೆ. ಇಲ್ಲ ಅಂದರೆ ನಾವು ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ಅದು ಹೂ ಬಿಡಲಿಕ್ಕೆ ಸ್ವಲ್ಪ ದಿನ ಲೇಟಾಗತ್ತೆ. ಅದು ಮತ್ತೆ ಹೊಸದಾಗಿ ಚಿಗುರಿ ಹೂ ಬಿಡೆ ಬಿಡತ್ತೆ. ಆದರೆ ನಾವು ನೆಲದಲ್ಲಿ ಹಾಕ್ಕೊಂಡಾಗ ಹಾಗಾಗಲ್ಲ, ಒಂದು ಕಡೆ ಚಿಗುರು ಬರ್ತಾ ಇರುತ್ತೆ, ಮತ್ತೊಂದು ಕಡೆ ಹೂವು ಬಿಡ ಬಿಡ್ತಾ ಇರುತ್ತೆ. ನೋಡಿ ಈ ಗಿಡಗಳನ್ನು, ಇದರಲ್ಲಿ ಒಂದೊಂದು ಗೊಂಚಲಲ್ಲಿ ನೂರಿನ್ನೂರು ಮೊಗ್ಗೆಗಳಿದೆ, ಮೊಗ್ಗು. ಮತ್ತು ಈ ಕಡೆ ಎಲ್ಲ ಹೂವಿದೆ. ನೋಡಿ ಎಷ್ಟೊಂದು ದೊಡ್ಡ ಗಿಡ ಆಗತ್ತೆ. ಗುಲಾಬಿ ಗಿಡಗಳು ಹಳೆ ಗಿಡ ಆದ ಹಾಗೆ ತುಂಬಾ ಚೆನ್ನಾಗಿ ಹೂ ಬಿಡತ್ತೆ. ಗುಲಾಬಿ, ದಾಸವಾಳ ಎಲ್ಲ ಹಾಗೆ. ಅಲ್ಲಿ ನಂದಿ ಬಟ್ಲು ಗಿಡ ಇದೆ, ಅದು ಹೂ ಬಿಡ್ತಾ ಇದೆ. ಇದು ಗುಲಾಬಿ, ಇದರಲ್ಲಿ ಹೂವಾಗಿ ಮುಗಿದಿದೆ, ಈಗೆಲ್ಲ ಚಿಗುರು ಬರ್ತಾ ಇದೆ ನೋಡಿ. ಇದು ಇದು ಕೂಡ ಮತ್ತೊಂದು ಕಡೆ ಚಿಗುರು ಬರ್ತಾ ಇದೆ, ಒಂದು ಕಡೆ ಹೂವಾಗ್ತಾ ಇದೆ. ಇದೆಲ್ಲ ಹೊಸ ಗಿಡಗಳು, ಇನ್ಮೇಲೆ ಚೆನ್ನಾಗಾಗಬೇಕು. ಇದು ನೋಡಿ ಚದರಂಗಿ ಗಿಡ. ಇದರಲ್ಲಿ ನನ್ನ ಹತ್ರ ಮೂರು ಕಲರ್ ಇದೆ, ವೈಟು ಮತ್ತು ಪಿಂಕು ಆ ಕಡೆ ಇದೆ, ಬೇರೆ ಕಡೆ ಇದೆ. ಈ ಕೋಟೆ ಗಿಡನೂ ಅಷ್ಟೇ, ನನ್ನ ಹತ್ರ ಮೂರು ಕಲರ್ ಇದೆ. ಈ ಸಾಲಲ್ಲಿ ಒಂದೇ ಕಲರ್ ಇದೆ. ಇದು ನೋಡಿ ಗುಲಾಬಿ. ಇದೆಲ್ಲ ಈ ವರ್ಷ ನೆಲಕ್ಕೆ ಹಾಕ್ಕೊಂಡಿದ್ದೀನಿ. ಹೋದ ವರ್ಷ ಪಾಟಲ್ಲಿ ಹಾಕಿರುವಂಥ ಗಿಡಗಳನ್ನೆಲ್ಲ ನೆಲಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ಮೇಲೆ ಅದು ಚೆನ್ನಾಗಾಗತ್ತೆ. ನೋಡಿ ಇಲ್ಲಿ ಕೂಡ ಎಷ್ಟೊಂದು ಚಿಗುರುಗಳು ಬಂದಿದೆ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ ಎಷ್ಟೊಂದು ಹೂಗಳಿದೆ. ಈ ವಿಡಿಯೋ ನಾನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.